ಸುಶೀಲಮ್ಮ, ಅಮ್ಮಣ್ಣಿ, ಏ ಸುಶೀಲಮ್ಮ.
ಯಾರ್ ನೀವು ಗೊತ್ತಾಗ್ಲಿಲ್ವಲ್ಲ? ಸುಶೀಲಮ್ಮ ಅಮ್ಮಣ್ಣಿ ಅಂತಿದ್ದೀರಾ, ಯಾರಪ್ಪಯ್ಯ ನೀವು? ಹ ನನಗೆ ಮೊದ್ಲು ನಂಗೆ ಗೊತ್ತಾಗಲ್ ಕಣ್ರ, ಯಾರ ನೀವು?
ಯಾಕಜ್ಜಿ ಅಲ್ಲೇ ಮರ್ತು ಬಿಟ್ರಾ? ಕಣ್ ಕಾಣಿಸ್ತಿಲ್ವಾ?
ಇಲ್ಲಿ ಕಣ್ಣೇನೋ ಸುಮಾರ ಕಾಣ್ತಾವ್ ಕಣಪ್ಪಯ್ಯ ಅಗಲತ್ನಾಗ. ಹ್ಞೂ, ರಾತ್ರಿ ಹೊತ್ನಾಗ ಆ ಟಿವಿ ಪಾವಿ ನೋಡಕ್ ಆಗಲ್ಲ. ಹ್ಞೂ, ಎಲ್ಲನ ಕಣ್ಣೆಲ್ಲ ಜಲ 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 ಅಂದಂಗೆ ಕಣ್ಣಕ್ ನೀರ್ ಎಸ್ದಂಗ ಆಕೈತಿ. ಹ್ಞೂ, ಅದಿರ್ಲಿ, ನಿನ್ನ ಎಲ್ಲೋ ನೋಡಿದೀನಿ ಕಣ ಅಪ್ಪಯ್ಯ. ಹ್ಞೂ, ಆದ್ರೆ ಇವ್ರೇ ಎಂಬುದು ಗೊತ್ತಾಗ್ತಿಲ್ಲ. ಹ್ಞೂ, ಎಲ್ಲಿ ನೋಡಿದೀನಿ ಅಣ್ಣ? ಚೆನ್ನಾಗಿದ್ಯಾನಣ್ಣ? ಅಮ್ಮಣಿ ಸುಶೀಲಮ್ಮ, ಯಾರೇ ಈ ಪಾಪ? ಹ, ಇವ್ರನ್ನ ಎಲ್ಲೋ ನೋಡಿದೀನಿ ಕಣೆ ಅಮ್ಮಣ್ಣಿ, ಆದ್ರೆ ನನ್ನ ತಲೆಗೆ ನೆನಪೇ ಗೊತ್ತಿಲ್ಲ ಅಂತ ತಗ ನೋಡಿದೀನಿ ಅಂತಾನ. ಹ್ಞೂ, ಯಾರೇ ಅಮ್ಮಣ್ಣಿ ಅಪ್ಪಯ್ಯ? ಯಾತೆ ನಮ್ಮ ಪ್ರಕಾಶಣ್ಣ ಅಲ್ವೇ? ಹ್ಞೂ, ನಮ್ಮ ದೊಡ್ಡಪ್ಪನ ಮಗ, ತುಮಕೂರಾಗೆ ಬ್ಯಾಂಕ್ನಾಗ ಕೆಲಸ ಮಾಡ್ತೈತಿ. ಅಪರೂಪ ಊರಿಗೆ ಬರೋದು, ಇವಾಗ ಬಂದೈತಿ. ಮೊನ್ನೆ ಹಬ್ಬಕ್ಕೆ ಬಂದಿತ್ತೇನೋ, ಹಂಗೆ ಇಲ್ಲೇ ಐತಿ. ಅಣ್ಣ ಚೆನ್ನಾಗಿದ್ಯಾನಣ್ಣ? ಅತ್ತಿಗೆ ಎಲ್ಲ ಚೆನ್ನಾಗಿದ್ದಾರೆ?
ಹೂನಮ್ಮ, ಎಲ್ಲರೂ ಚೆನ್ನಾಗಿದ್ದಾರೆ. ನಿಮ್ಮ ಅತ್ತಿಗೆನೂ ಚೆನ್ನಾಗಿದ್ದಾಳೆ, ಹುಡುಗರು ಚೆನ್ನಾಗಿದ್ದಾರೆ, ಎಲ್ಲರೂ ಚೆನ್ನಾಗಿದ್ದೀವಿ. ಅಜ್ಜಿ, ಪುಟ್ರಂಗಜ್ಜಿ, ಹಾ ಈಗ ನಾನು ಯಾರು ಅಂತ ಗೊತ್ತಾತಾ?
ಗೊತ್ತಾತ್ ಕಣ ಅಪ್ಪಯ್ಯ. ಏನ್ ಮಾಡ್ಚೋಳು? ಆ ಕಣ್ಣು ನ್ಯಾಯವಾಗ ಕಾಮಂಗಿದ್ದಿದ್ರೆ ಎಲ್ಲ ಗುರ್ತಿಡಿತಿದ್ದೆ. ಒಂಥರ ಯಾಕನ ಕಣ್ಣೆಲ್ಲ ಮಂಪ್ರು ಕಣ ಅಪ್ಪಯ್ಯ.
ಹಾ ಅಜ್ಜಿ, ಯಾವಾಗಾದ್ರೂ ಬಿಡು ಮಾಡ್ಕೊಂಡು ತುಮಕೂರು ಕಡೆ ಬನ್ನಿ, ನಾನು ನಿಮ್ಮನ್ನ ಕಣ್ಣಿನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ. ಹಾ, ಅಲ್ಲಿ ಟೆಸ್ಟ್ ಮಾಡ್ಸೋಣ. ಅರವತ್ತು ವರ್ಷ ಎಪ್ಪತ್ತು ವರ್ಷ ಆಗ್ತಾ ಬಂದಾಗ ಕಣ್ಣಿನ ಮೇಲೆ ಒಂದು ಪರೆ ಬರುತ್ತೆ. ಹಾ, ಆ ಪರೆ ಬಂದಾಗ ನಾವು ನೋಡೋದ್ ನೋಟ ಎಲ್ಲನ ಒಂಥರ ಮಂಜು ಮಂಜು ಮಂಜ ಕಾಣುತ್ತೆ. ಸರಿ ಅಜ್ಜಿ? ಸುಶೀಲಮ್ಮ, ನೀನು ನಿಮ್ಮ ಅತ್ತೆ ಇಬ್ರು ಒಂದ್ಸಲಿ ತುಮಕೂರಿಗೆ ಬನ್ರಮ್ಮ, ಬಂದಾಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬರ್ತೀನಿ.
ಅಜ್ಜಿ, ಇವ ಅಣ್ಣ ಯಾರಜ್ಜಿ ಬಂದಿರೋದು? <laughs> ಪಾಪ ಇವ್ರ ಅಣ್ಣ ಎಲ್ ಕಣಪ್ಪ, ನಿನಗೆ ಮಾಮ ಆಗ್ಬೇಕು. ಹ್ಮ್, ನಿಮ್ಮ ಅಮ್ಮ ಐತಲ್ಲ ಸುಶೀಲಮ್ಮ, ಸುಶೀಲಮ್ಮರ ದೊಡ್ಡಪ್ಪನ ಮಗ ಪ್ರಕಾಶ್ ಅಣ್ಣ ಅಲ್ವೇ? ನಿಂಗೆ ಪ್ರಕಾಶ್ ಮಾಮ ಆಗ್ಬೇಕು. ಹ್ಮ್, ಮಂಜ, ಆ ಚೇರ್ ತಗೊಂಬೈತ, ಚೇರ್ ತಗೊಂಬ ಮಾಮುಗೆ. ಅಣ್ಣ ಕುಕ್ಕಣ ಚೇರ್ ಮೇಲೆ.
ಏ ಇರ್ಲಿ ಬಿಡಮ್ಮ, ನಾವು ರೈತರು ಮಕ್ಕಳೇನ, ಇರ್ಲಿ ಬಿಡು, ತೊಂದರೆ ಇಲ್ಲ.
ಯಾ ಕೂಕ ಪ್ಯಾಂಟ್ ಇಕ್ಕೊಂಡಿಜ್ಜ, ನೆಲದ ಕೂಕಮಕ್ಕಾಗಲ್ಲ, ಕುಕ್ಕ ಚೇರ್ ಮೇಲೆ. ಏನಣ್ಣ ಸಮಾಚಾರ? ಹಾ, ಅಬ್ಬಾ ಯೋ ಸೋರ್ಸಾತು ನಿನ್ನ ನೋಡಿ. ಅಲ್ಲ, ಒಂದು ಫೋನ್ ಮಾಡ್ಕೊಂಡ್ ಬರಕ್ಕಾಗ್ತಿರ್ಲಿಲ್ವೇ? ಯಾತನ ಮಾಡ್ತಿದ್ದೆ? ಹಾ, ಫೋನ್ ಮಾಡ್ದಂಗೆ ಹಂಗೆ ಬೈಜ. ನಾಲ್ಕೈದು ವರ್ಷ ಆತದ ನಿನ್ನ ನೋಡಿ.
ಏನು ಮಾಡೋಣಮ್ಮ ಸುಶೀಲಾ, ರಜೆಗಳು ಕೊಡಲ್ಲ, ಬ್ಯಾಂಕಲ್ಲಿ ಕೆಲಸ ಮಾಡೋದಲ್ವಾ, ರಜೆಗಳು ತುಂಬ ಕಡಿಮೆ. ಅದರಿಂದಾಗಿ ನಾನು ಎಲ್ಲಿಗೂ ಹೋಗಲ್ಲ, ಒಂದು ಟೂರ್ಗೆ ಹೋಗಲ್ಲ, ಒಂದು ನೆಂಟ್ರ ಮನೆಗೆ ಹೋಗಲ್ಲ, ನಿಮ್ಮ ಅತ್ತಿಗೆಯರ ಮನೆಗೆ ಹೋಗಲ್ಲ. ಅವಳು ಯಾವಾಗಲೂ ಜಗಳ ಮಾಡ್ತಿರ್ತಾಳೆ, ಆ ನಮ್ಮ ತವ್ರ ಮನೆಗೆ ಬರಲ್ಲ, ತವ್ರ ಮನೆಗೆ ಬರಲ್ಲ ಅಂತಾನ. ಅದಕ್ಕೆ ಕರೆದೆ ಇಲ್ಲಿಗೆ ಬಾ, ಹೋಗಿ ಸುಶೀಲಮ್ಮರ ಮನೆಗನ ಹೋಗಿ ಬರೋಣ ಅಂತಾನ. ಹುಡುಗರ್ಗೂ ರಜೆ ಇತ್ತಲ್ಲ ಇವಾಗ ಬೇಸಿಗೆ ರಜಾ, ಬಾರೆ ಹೋಗಿ ಬರೋಣ ಅಂತಂದೆ. ಇಲ್ಲ ಅವಳಿದ್ದೋಳು, ಇಲ್ಲ ಸುಶೀಲಮ್ಮ ನಮ್ಮ ಮನೆಗೆ ಬಂದೇ ಇಲ್ಲ, ನೀವು ಮದುವೆ ನಾನು ಮದುವೆ ಆಗಿ ಮನೆಗೆ ಬಂದು ಎಷ್ಟೋ ದಿನ ಆಗಿದೆ, ಸುಶೀಲಮ್ಮ ನಿನ್ನ ತಂಗಿನ ಒಂದು ದಿನನೂ ಮನೆಗೆ ಕರ್ಕೊಂಬಂದಿಲ್ಲ, ಹಂಗೆ ಹಿಂಗೆ ಅಂತನ ಜಗಳ ಮಾಡಿದ್ಲು. ಅದಕ್ಕೆ ನಿನ್ನ ಕರ್ಕೊಂಡು ಆ ನಿನ್ನ ಮಗ ಮಂಜುನ್ನು ಕರ್ಕೊಂಡು ತುಮಕೂರ್ಗೆ ಹೋಗೋಣ ಅಂತ ಬಂದಿದ್ದೀನಿ. ಏನು ಪುಟ್ರಂಗಜ್ಜಿ, ನಿಮ್ಮ ಸೊಸೆ ಕಳ್ಸ್ಕೊಂಡ್ ಕೊಡ್ತೀರಾ?
<laughs> ಇದೇನ ಅಪ್ಪಯ್ಯ ಹಿಂಗ್ ಕೇಳ್ಚ, ನನ್ನೇನ್ ಕೇಳ್ಚಾಳು? ಹಾ, ಅಣ್ಣ ತಂಗಿ ನಿಮ್ಮಿಷ್ಟ, ಅವ್ರ ಮನೆಗೆ ನೀನು ಬರ್ಬೋದು, ನಿಮ್ಮ ಮನೆಗೆ ಅವ್ರು ಬರ್ಬೋದು. ಹಾ, ಈಗೇನೋ ಎಂ ಬಂದ್ರೆ ಕರ್ಕೊಂಡು ಹೋಗಪ್ಪ, ನಂದೇನು ಅಭ್ಯಂತರ ಇಲ್ಲ, ಕರ್ಕೊಂಡು ಹೋಗು. ಏ ಇವಾಗ ಎಲ್ ಬರಕಾಗ್ತೈತಣ್ಣ? ಹ್ಞೂ, ಬದುಕು ಬಾಳೋ ಇದಾವೆ. ನಾನು ತುಮಕೂರಿಗೆ ಬಂದ್ರೆ ಇಲ್ಲಿ ಅಡಿಗೆ ಸೊಪ್ಪು ಮಾಡಾರ ಯಾರು, ಆಯಪ್ಪ ನೋಡಿದೆ ದಿನ ಅಂತಾನು. ಹಾ, ಇವ್ ಅತ್ತೆ ಕೈಲಿ ಆಗಲ್ಲ, ಬಗ್ಗಕ್ಕೆ ಎದಳಕ್ಕಾಗಲ್ಲ, ಮಾಮ್ ನೋಡಿದ್ರೆ ಗ್ಯಾಸ್ಟ್ರಿಕ್ ಅಂತೈತೆ, ನಾನೆಲ್ಲ ಬಿಟ್ಟು ಬಂದ್ರೆ ಇವ್ರು ಅಡಿಗೆ ಸೊಪ್ಪು ಹೆಂಗ್ ಮಾಡ್ಕೊಂತಾರೆ ಹೇಳು. ಏ ಇನ್ನೊಂದ್ ತಿರ್ಗಿ ಯಾವಾಗನ ಬತ್ತೀನಿ ಬಿಡೋಣ ಅತ್ತ. ಅಜ್ಜಿ ಅಜ್ಜಿ, ನಾನ್ ತುಮಕೂರ್ಗೆ ಹೋಗ್ತೀನಿ ಕಣಜ್ಜಿ. ಅಜಾಯ್, ನಾನ್ ತುಮಕೂರ್ಗೆ ಹೋಗ್ತೀನಿ ಕಣಜ್ಜಿ, ಹೇಳಜ್ಜಿ ಅಮ್ಮಯ್ಯ. ಏಯ್, ದೊಡ್ಡರ್ ಮಾತಾಡ್ತಾ ಇದಾರೆ ತಾನೆ, ಸುಮ್ಮನೆ ನಿಂತ್ಕ. ಮುಲುಗುಡ್ ಬೇಡ, ಬಂದಿಲ್ ಸಿಲಿಮೆ ಒಳಗ್ ಮುಲುಗುಟ್ತಂಗಿ, ಸುಮ್ಮ ಕುಕ.
ಏನ್ ಪುಟ್ರಂಗಜ್ಜಿ, ಏನೋ ಮೊಮ್ಮಗ ಏನೋ ಹೇಳ್ತಾ ಇದ್ದಾನೆ, ಏನ್ ಹೇಳು, ನಾವು ಸ್ವಲ್ಪ ಕೇಳಿಸ್ಕೊಂತೀನಿ.
<laughs> ಹುಡುಗರ ಆಟ ಅವಕ್ಕೇನ್ ಗೊತ್ತಾಕೈತಿ ಹೇಳ್ರಿ. ಅದೇನಾ ಅಮ್ಮ ಹೇಳು, ನಾನು ತುಮಕೂರ್ಗೆ ಹೋಗ್ತೀನಿ ಮಾಮೂನ್ ಜೊತೆಗೆ ಅಂತಾನ ಹೇಳ್ತಾ ಇದ್ದಾನೆ ಮಂಜ. ಹ್ಮ್, ಸ್ಕೂಲ್ಗಳಿಗೆ ರಜೆ ಇದಾವಲ್ವೇ ಇವಾಗ, ಅದಕ್ಕೆ ಹುಡುಗರಿಗೆ ಶಲ್ಲ ಆಟಗಳು. ಹ್ಮ್, ಹೇಳ್ತಾ ಇದ್ದಾನೆ ಅಮ್ಮ ಈಗ ಹೋಗಕ್ಕೆ ಹೇಳದಿ ತುಮಕೂರ್ಗೆ, ನಾನು ತುಮಕೂರ್ಗೆ ಹೋಗ್ತೀನಿ ಅಂತ ಇದ್ದಾನ ಅಷ್ಟೇ ಕಣಪ್ಪ. ಥ, ನಾನ್ ನೋಡ ಹಾಳಾದವಳು ಸುಮ್ಮಗೂ ನಿಂತ್ಕೊಂಡಿದ್ದೀನಿ ಅಣ್ಣ ಇನ್ ನೋಡ್ಕೊಂಡು. ಹ್ಮ್, ತಡಿಯಣ, ಹೋಗಿ ಕಾಪಿ ಕಾಸ್ಕೊಂಬತ್ತೀನಿ ತಡಿ.
ಅಮ್ಮ ಸುಶೀಲಾ, ನನ್ಗೇನು ಬೇಡ ಕಣಮ್ಮ, ಕಾಫಿ ಟೀ ತಿಂಡಿ ಎಲ್ಲ ಮುಗಿಸ್ಕೊಂಡೇ ಬಂದಿದ್ದೀನಿ, ದಯವಿಟ್ಟು ಏನು ಬೇಡ. ಯಾಕಂದ್ರೆ ನಾನು ಕಾಫಿ ಟೀ ತುಂಬ ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ, ನಾನು ಜಾಸ್ತಿ ಕುಡಿಯೋಕ್ಕೆ ಹೋಗಲ್ಲ. ಬ್ಯಾಂಕಲ್ಲಿ ಕೂತ್ಕೊಂಡು ಕೆಲಸ ಮಾಡೋದಲ್ವಾ, ಕೂತ್ಕೊಂಡು ಕೆಲಸ ಮಾಡಿ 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 ಬರೀ ಗ್ಯಾಸ್ಟ್ರಿಕ್ಕು, ಅದರಿಂದಾಗಿ ಈ ಕಾಫಿ ಟೀ ತು ಎಲ್ಲ ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ.
ಆದ್ರೂ ಒಂಚೂರು ಮಾಡ್ಕೊಂಬತ್ತಿದ್ದೆ ನಮ್ಮ ಸಮಾಧಾನಕ್ಕೆ.
ಬೇಡ ಸುಶೀಲಮ್ಮ, ಕಾಫಿ ಟೀ ಏನು ಬೇಡ. ಅಲ್ಲಮ್ಮ, ನನಗೆ ನಾಚಿಕೆನಾ ನನ್ನ ತಂಗಿ ಮನೇಲಿ ಕಾಫಿ ಟೀ ಕುಡಿಲಿಕ್ಕೆ? ಹಾ, ನಾನು ಬಲವಂತ ಮಾಡಿಸ್ಕೊಂತೀನ? ಹೊಟ್ಟೆ ಹಸಿವಾದ್ರೆ ನಿಮ್ಮ ಮನೇಲೇ ಊಟ ಮಾಡ್ಕೊಂಡು ಹೋಗ್ತೀನಿ, ಸರಿನಾ? ಅದಿರ್ಲಿ, ಈಗ ನಿನಗೆ ನೀನೀಗ ತುಮಕೂರ್ಗೆ ಹೊರಡಮ್ಮ. ನೀನು ಹೊರಡಬೇಕು ಅಂದರೆ ನಿಮ್ಮ ಅತ್ತೆ, ನಿಮ್ಮ ಮಾವ, ನಿಮ್ಗೆ ಯಜಮಾನ್ರನ್ನೇನೋ ಒಪ್ಪಿಸ್ಬೇಕಾ? ಏನಜ್ಜಿ ಪುಟ್ರಂಗಜ್ಜಿ, ಈಗ ಮಂಜುಗೂ ಹೆಂಗುನು ಬೇಸಿಗೆ ರಜೆ ಕೊಟ್ಟಿದ್ದಾರೆ. ಒಂದು ನಾಲ್ಕೈದು ದಿನ ಇದ್ದು ತುಮಕೂರಾಗೆ ಹಾ ಆರಾಮಾಗಿದ್ದು ಬರ್ಲಿ ಬಿಡಿ, ಏನಂತೀರಾ? ಯಾಕಂದ್ರೆ ಇಲ್ಲಿ ಕೆಲಸ ಮಾಡೋದು ಬದುಕು ಮಾಡೋದು ಇದ್ದಿದ್ದೇ ಐತೆ. ಇವ್ರ ಅತ್ತಿಗೆ ತುಂಬಾ ಕರಿತಿದ್ದಾರೆ, ಸುಶೀಲಮ್ಮನ್ ಕರ್ಕಂಬ ಸುಶೀಲಮ್ಮನ್ ಕರ್ಕಂಬ ಅಂತಾನ. ಇವ್ರ ಅತ್ತಿಗೆಗೂ ಇವಳಿಗೂ ತುಂಬಾ ಮ್ಯಾಚ್ ಆಗುತ್ತೆ. ಹಾ ಯಾ ಚೆನ್ನಾಗಿ ಹೊಂದ್ಕೋತಾರೆ. ಒಂದ್ ನಾಲ್ಕೈದು ದಿನ ತುಮಕೂರಲ್ಲಿ ಆರಾಮಾಗಿ ಇರಿ, ಇದ್ದು ಬರ್ಲಿ ಬಿಡ್ರಿ. ಹೊಸ ಪ್ರಪಂಚ. ಹಾ ಮಂಜುಗುನು ನಾಲ್ಕಾರು ಕಡೆ ನೋಡ್ದಂಗಾಗುತ್ತೆ. ಆ ಏನಂತೀರಾ? ಕಳಿಸ್ಕೊಂಡ್ ಕೊಡ್ರಿ ಆರಾಮಾಗಿ.
ಅಪ್ಪಯ್ಯ, ನಿನ್ ತಂಗಿ ನೀನ್ ಕರ್ಕೊಂಡು ಹೋಗೋದಕ್ಕೆ ನನ್ಗೆ ಯಾವ ಅಭ್ಯಂತರವೋ, ನನ್ಗೇನು ಬೇಜಾರಿಲ್ಲ. ಆ, ಈಗ ಸುಶೀಲಂ ಬರ್ತೀನಿ ಅಂತ ಅಂದ್ರೆ ಕರ್ಕೊಂಡೋಗ್, ನಾನೇನು ಬೇಡ ಅಂತೀನೇನ? ಹಾ, ಆದ್ರೆ ಹೋಗೋದ್ಕಿನ್ನ ಮುಂಚೆನ ಆ, ನಿಮ್ಮ ಮಾಮಗೊಂದು ಮಾತು ಹೇಳೋಗು ಸೀನಪ್ಪಿ. ಅವನು ಮೊದ್ಲೇ ಗೊತ್ತಲ್ಲ ಹಸ ಸೂರ, ಅವ್ನು ತಿರ್ಗಾ ಆಮೇಲೆ ಅಲ್ಲಿಗೆ ಹುಡಿಕೊಂಬಂದ್ಬಿಡ್ತಾನೆ, ಒಂದ್ರ ಒಟ್ಟು ಕುಡಿತಾನಲ್ವೇ, ಅದಕ್ಕೆ ರೇಗಾಡ್ತಾನೆ. ಒಂದ್ ಮಾತು ಅವ್ನಿಗೆ ಹೇಳಿ ಕರ್ಕೊಂಡೋಗ ಅಪ್ಪಯ್ಯ, ಕರ್ಕೊಂಡೋಗಿ ಬದುಕು ಬಾಳ ಇದ್ದಿದ್ದೆ ದಿನಾನ. ನಾನು ಬೇಕಾದ್ರೆ ಒಂದ್ ಎರಡು ಮೂರು ದಿನ ನಾನೇ ಅಡಿಗೆ ಮಾಡಿಕ್ತೀನಿ, ಕರ್ಕೊಂಡು ಹೋಗ್ಬಾ ಅಮ್ಮಣ್ಣಿ ಸುಶೀಲಮ್ಮ, ಹೋಗ್ಬಾರೆ. ನಿಮ್ಮ ಅಣ್ಣ ಈಗ ಪ್ರೀತಿಯಿಂದ ಕರೀತಾನೆ, ಇನ್ನೇ ನಿಮ್ಮ ಅಪ್ಪಯ್ಯರಂತೂ ಬಂದು ಕರಿಯಲ್ಲ, ನಿಮ್ಮ ಅಣ್ಣ ಬಂದು ಕರೀತಾನೆ, ಹೋಗ್ಬಾ ಒಂದ್ ನಾಲ್ಕೈದು ದಿನ ಇದ್ ಬಾ. ಹಂಗಲ್ ಕಣತೆ, ನಾನು ಹೋದ್ರೆ ಇಲ್ಲಿ ಬದುಕು ಬಾಳು ಹಿಟ್ಟು ಸೊಪ್ಪು ಬಟ್ಟೆ ಬರೆ ಅವೆಲ್ಲ ಹೆಂಗ್ ನೋಡ್ಕಂಚ ಅಂತ ನೀನು, ನನ್ಗೆ ಅದೇ ಯೋಚನೆ. ಅಯ್ಯ ತಗ ನೀನು ಅಮ್ಮಣ್ಣಿ ಸುಶೀಲಮ್ಮ, ಸಾಯ ತಕನ ಬದುಕು ಬಾಳು ಇದ್ದಿದ್ದೇನ. ನಾಳೆ ಗುಂಡಕ್ಕೆ ಹೋಗ್ತೀವಿ ಎಂಬ ದಿನನೂ ಬದುಕು ಬಾಳು ಮಾಡೇ ಹೋಗ್ಬೇಕು ಒಳ್ಳೆಯರು, ಏನಂತೀಯ? ಅದಕ್ಕೆ ಒಂದ್ ಮಾತು ಹೇಳ್ತೀನಿ ಕೇಳು. ನಿಮ್ಮ ಅಣ್ಣಯ್ಯ ಅಲ್ಲಿಂದ ಪ್ರೀತಿಯಿಂದ ಬಂದು ಕರಿತಾ ಇದ್ದಾನ ತಂಗಿಯಮ್ಮನ್ನ, ಹೋಗ್ಬಾರಮ್ಮ. ಇನ್ನೇನ್ ನಿಮ್ ತವ್ರ ಮನೆ ಭಾಗ್ಯವಂತೂ ಇಲ್ಲ ನಿನ್ಗೆ. ನಿಮ್ಮ ಅಪ್ಪಯ್ಯ ಬಂದ್ ಕರಿಯಲ್ಲ, ನಿಮ್ಮ ಅಮ್ಮಯ್ಯ ಬಂದ್ ಕರಿಯಲ್ಲ, ನಿಮ್ಮ ಅಣ್ಣಯ್ಯ ಬಂದ್ ಕರಿತಾ ಇದ್ದಾನೆ, ಹೋಗಿ ಹಾ ಒಂದ್ ನಾಲ್ಕೈದು ದಿನ ಇದ್ ಬಾ, ಒಳ್ಳೇದಾಗ್ಲಿ ಹೋಗ್ಬಾ. ಹ್ಮ್ ಹೋಗತ್ಕಿನ ಮುಂಚೆ ನಿಮ್ಮ ಅಪ್ಪಗೊಂದ್ ಮಾತು ಹೇಳೋಗಮ್ಮ, ಅವ್ನ್ ಮೊದ್ಲೇ ಗೊತ್ತಲ್ಲ ಉರ್ರ್ ಅಂತಾನೆ. ಹಾ ಹೋಗ್ ಬಾರಮ್ಮ, ಒಳ್ಳೇದಾಗ್ಲಿ. ಹುಡುಗನು ಹೆಂಗೋ ರಜೆ ಐತಲ್ಲ ಇವಾಗ, ಸ್ಕೂಲು ಪಾಲಿಲ್ವಲ್ಲ, ಕರ್ಕೊಂಡು ಹೋಗ್ಬಾ. ಅಣ್ಣ ಒಂದ್ ಕೆಲ್ಸ ಮಾಡು, ಈಗ ನಾನು ನೀರು ನೀಡಿ ಒಯ್ಕೋಬೇಕು, ಬಟ್ಟೆ ಬರೆ ಜೋಡಿಸ್ಕೊಂಡಿಲ್ಲ, ಹುಡುಗ ಬೇರೆ ನಾ ರೆಡಿ ಮಾಡ್ಬೇಕು, ಅವನು ನೀರು ಒಯ್ಕೊಂಡಿಲ್ಲ, ನೀನು ಕುಕ್ಕಂಡ್ ಕಾಯೋದಕ್ಕಿಂತ ಅಣ್ಣ ಒಂದ್ ಕೆಲಸ ಮಾಡು, ನಾವು ನಾಳೆಗ್ ಬರ್ತೀವಿ. ಹಾ, ನಾಳೆ ಬೆಳಿಗ್ಗೆನ ಸಿರಾಕ್ ಬಂದು ಗೌರ್ಮೆಂಟ್ ಬಸ್ನಾಗ ಬರ್ತೀವಿ ಹೇಳು.
ಅಲ್ಲಮ್ಮ, ನೀವು ರೆಡಿ ಆಗೋವರೆಗೂ ನಾನು ಕಾಯ್ತೀನಿ, ಏನ್ ತೊಂದರೆ ಇಲ್ಲ.
ಇಲ್ಲ ಕಣಣ್ಣ, ಇವತ್ತು ಶನಿವಾರ ಅಲ್ವೇ, ನೆಲ ಒಲೆ ಒಂದಿಷ್ಟು ಬಳಿಬೇಕು, ಹ್ಞೂ ಓದ್ತಾಕೈತಿ. ಆ ಬರೋದೊಂದು ನಾಲ್ಕೈದು ದಿನ ಆಕೈತಲ್ವೇ, ಒಂದೆರಡು ಬಟ್ಟೆ ಇದಾವೆ, ಅವ್ನು ಕುಕ್ ಹಾಕ್ಬೇಕು, ನೆಲ ಒರೆಸ್ಬೇಕು, ಹಾ ಇರೋ ಪಾತ್ರೆ ಗೀತ್ರೆ ಎಲ್ಲ ತೊಳೆದಿಕ್ಬೇಕು ನೋಡು, ಅದಕ್ಕೆ ಒತ್ತಾಕೈತೆ. ಒಂದ್ ಕೆಲಸ ಮಾಡು, ನೀನು ಹೋಗಿರುವಾಗ ನಾನು ಹುಡುಗನೂ ಎದ್ದಾಗ ಸಿರಾಕ್ ಬಂದು ಬಸ್ನಾಗ ಬರ್ತೀವಿ. ಅಡ್ರೆಸ್ ಒಂದ್ ಹೇಳಿರು ನನ್ಗೆ ಅಷ್ಟೇನ. ಹ್ಞೂ, ಅಲ್ಲಿ ಆಟೋದಾರಿಂದ ಕೇಳ್ಕೊಂಡು ಬರ್ತೀನಿ, ಅಡ್ರೆಸ್ ಒಂದ್ ಹೇಳಿರು. ಹ್ಮ್
ಸರಿ ನಮ್ಮ ಆಯ್ತು, ನಾನು ಏನು ಬಲಂತ ಮಾಡಲ್ಲ. ಸರಿ ಆಯಿತು, ಬರ್ದಂಗಿದ್ದೀಯಾ? ನಾಳೆ ಬರಬೇಕು ಬೆಳಿಗ್ಗೆ. ಬಸ್ ಸ್ಟ್ಯಾಂಡಿಗೆ ಬೇಕಾದ್ರೆ ನಾನೇ ಬಂದು ಕರ್ಕೊಂಡು ಬರ್ತೀನಿ, ಅಡ್ರೆಸ್ಸನ್ನು ಹೇಳ್ತೀನಿ ಆಯಿತಾ?
ಸರಿ ಕಣಣ್ಣ ಆತು. ಅಡ್ರೆಸ್ ಹೇಳು, ಎಲ್ಲಿಗೆ ಬರ್ಬೇಕು? ತುಮಕೂರಾಗ ಎಲ್ಲಣ್ಣ ನಿನ್ ಮನೆ ಮಾಡಿರೋದು ಇವಾಗ?
ಬೆಳಗುಂಬ ಹತ್ರ ಕಣಮ್ಮ, ಕುಂದೂರು ಕ್ರಾಸ್ ಅಂತ. ನೀನು ಒಂದು ಕೆಲಸ ಮಾಡು, ಶಿರಾಯಿಂದ ಗೌರ್ಮೆಂಟ್ ಬಸ್ನಾಗ ಬಾ. ಶಿರಾಯಿಂದ ಗೌರ್ಮೆಂಟ್ ಬಸ್ನಾಗ ಬಂದು ಬಸ್ ಸ್ಟ್ಯಾಂಡ್ನಾಗ ಇಳಿದು ಅಲ್ಲಿ ಸಿಟಿ ಬಸ್ ಹತ್ತು, ಬೆಳಗುಂಬ ಬಸ್ ಹತ್ತು, ಹನುಮಂತಪುರದ ಮೇಲೆ ಆಸಿ ಬರ್ತಾರೆ. ಹನುಮ ಅಲ್ಲಿ ಬೆಳಗುಂಬ ಇನ್ನೇನು ಸಿಕ್ತು ಅಂಬ ಹಿಂದ್ ಕಡೆ ಲಾಸ್ಟ್ನೇ ಸ್ಟಾಪು ಕುಂದೂರು ಕ್ರಾಸ್ ಅಂತ ಹೇಳ್ತಾರೆ, ಇಳಿದು ಬಿಡವಾಗ. ಹಾಂ, ಇಲ್ಲಾಂದ್ರೆ ಒಂದು ಕೆಲಸ ಮಾಡು, ನೀನು ಮನೆ ಬಿಡ್ಚಲ್ಲ, ಮನೆ ಬಿಟ್ಟಾಗ ಒಂದು ಫೋನ್ ಮಾಡು. ಇಲ್ಲಾಂದ್ರೆ ನಂಬರ್ ಕೊಟ್ಟೋಗಿರ್ತೀನಿ, ನನ್ನ ನಂಬರ್ ಐತಲ್ಲ, ಬಸ್ ಸ್ಟ್ಯಾಂಡಿಗೆ ಬಂದು ಯಾರ ತಗನ ಫೋನ್ ಮಾಡಿಸು, ನಾನು ಗಾಡಿ ತಕೊಂಬಂದು ಕರ್ಕೊಂಡು ಹೋಗ್ತೀನಿ.
ಸರಿ ಕಣಣ್ಣ ಆತು, ಬತ್ತೀವಿ ನಾಳೆಗೆ.
ಅಲ್ಲಮ್ಮ, ನಿಮ್ಮ ಯಜಮಾನ್ರಿಗೆ ಒಂದು ಮಾತು ಹೇಳೋಗಲ್ಲ ನಾನೇನಾ?
ಇರ್ಲಿ ಬಿಡೋಣ, ನಾನೇ ಹೇಳು ಬತ್ತೀರ ಅಪ್ಪಿ.
ಸರಿ, ನಾನು ಬರಲ್ಲ ಹಂಗಾದ್ರೆ.
ಅಲ್ಲ ನೋಡು, ನೀನು ಒಂದನಿ ಕಾಪಿ ಕುಡಿದಂಗೆ ಯಾತು ತಿಂದಂಗೆ ಉಮ್ದಂಗೆ ಮಂತಕ್ ಬಂದ್ ಹಂಗೆ ಹೋಗ್ತಿದ್ಯ ನೋಡು. ಆರಾರಾರಾರಾರ.
ಅಯ್ಯೋ ರಾಮ, ನನ್ನ ತಂಗಿ ಮನೆಗೆ ಅವೆಲ್ಲ ಇಲ್ಲ ಕಣಮ್ಮ ನನಗೆ. ಹಾಂ, ನನಗೇನು ಯಾವಾಗ ಬೇಕಾದ್ರೂ ಬಂದು ಊಟ ಮಾಡ್ಬೋದಲ್ವ ನನ್ನ ತಂಗಿ ಮನೆಗೆ, ನನಗೇನು ನಾಚಿಕೆ ಇಲ್ಲ ಏನಿಲ್ಲ. ನಾಳೆನಾ ಹುಷಾರಾಗಿ ಬನ್ರಮ್ಮ, ಆಯ್ತಾ? ನಾನು ಹೊರಡ್ತೀನಿ ಇವಾಗ.
ನಮ್ ಪ್ರಕಾಶಣ್ಣ ಯಾಕಣತೆ, ನಮ್ ದೊಡ್ಡಪ್ಪನ ಮಗ. ಹ್ಮ್, ಬಹಳ ಬುದ್ಧಿವಂತ. ಅವಾಗ ಚಂದಾಕ್ ಓದನ್ ಸ್ಕೂಲಾಗೆ, ಓದಿ ಓದಿ ಓದಿನ ಬ್ಯಾಂಕ್ನಾಗ ಕೆಲಸ ತಕೊಂಡೇವ್ನಿ. ಹ್ಮ್, ಇನ್ನೇ ನಮ್ ಸ್ವಂತ ಅಣ್ಣಯ್ಯ ಅವನು ಮಂತಾಗೆ ಇದ್ದಾನೆ, ಹತ್ತು ಓದ್ಲಿಲ್ಲ ಬರಲಿಲ್ಲ ಮಂತಾಗ ಇದ್ದಾನೆ. ಈ ಅಣ್ಣ ಅಂತೂನು ಚಂದಾಕ್ ಓದೋದು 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 ಅಂದ್ರೆ ರಾತ್ರಿ ಎಲ್ಲನ ಬುಡ್ಡಿ ಬೆಳಕ್ನಾಗೆಲ್ಲ ಓದೋದು. ಹ್ಞೂ, ಹೆಂಗನ ನೋಡು, ಏಳು ವರ್ಷ ಆದ್ಮೇಲೆ ನಾನು ಮದ್ವೆ ಆದ್ಮೇಲೆ ಇವಾಗಲೇ ಬಂದಿರೋದು ಈ ಅಣ್ಣಯ್ಯ ಮಂತಕ್ಕೆ. ನಮ್ಮ ಅತ್ತಿಗೆನೂ ಅಂತ ಒಳ್ಳೇದೇನ. ಹ್ಞೂ, ನನ್ನಂತೂ ತಂಗಿ ತಂಗಿ ತರ ನೋಡ್ಕೊಂತೈತಿ. ಹ್ಞೂ ಹ್ಮ್, ಬಾಳ ಖುಷಿ ಆತ್ ಕಣತ್ತೆ ನನಗೆ. ಈ ಕಾಲದಾಗಿಂತ ಅಣ್ಣಗಳು ಸಿಗೋದ್ ಕಮ್ಮಿ. ಹ್ಞೂ, ಆಹಾ, ಅಮ್ಮಣ್ಣಿ ಸುಶೀಲಮ್ಮ, ಹಾ ಹೆಣ್ಮಕ್ಳಿಗೆ ಇನ್ನೇನೇ ಬೇಕು ಹೇಳಿ? ಹಾ, ಹೆಣ್ಮಕ್ಳಿಗೆ ಏನ್ ಬೇಕು ಹೇಳು? ತವ್ರ ಮನೆ ಕಡೆಯಿಂದನ ಇನ್ನೇನು ಬಂಗಾರ ಬೇಡ, ವಜ್ರ ಬೇಡ, ವೈರು ವೈಡೂರ್ಯ ಬೇಡ. ತವ್ರ ಮನೆ ಕಡೆಯಿಂದ ಅಣ್ಣಯ್ಯ, ಅತ್ತಿಗೆ, ಅಪ್ಪಯ್ಯ, ಹಾ ಇವರೆಲ್ಲ ಒಂದ್ ಚಂದಕ್ ಮಾತಾಡಿಸ್ಕೊಂಡು ನಾಲ್ಕು ಒಳ್ಳೊಳ್ಳೆ ನಗ್ ನಗ್ತಾ ಮಾತಾಡ್ಸ್ಕೊಂಡು ಕರ್ಕೊಂಡೋಗಿ ಒಂದಿಟ್ಟು ಅರಿಶಿನ ಕುಂಕುಮ ಕೊಟ್ಟು ಹಾ ಕೈ ತುಂಬ ಬಳೆ ಹಾಕಿ ಕಳಿಸ್ಬಿಟ್ರೆ ಅದಕ್ಕಿಂತ ಭಾಗ್ಯ ಬೇಕೇನೆ? ನೀನೇ ಪುಣವಂತ ಕ ಪುಣವಂತ ಕಣೆ ಅಮ್ಮಣ್ಣಿ ನೀನು. ಹ್ಞೂ, ಯೋಸೋ ಮಕ್ಕಳಿಗೆ ಆ ಗಂಡನ ಮನೆಗೆ ಹೋದ್ಮೇಲೆ ತವ್ರ ಮ ತವ್ರ ಮನೆ ದಿಕ್ಕೇ ಗೊತ್ತಿರಲ್ಲ, ಬಂದ್ ಕರಿಯರೇ ಇರಲ್ಲ ಕಣೆ ಅಮ್ಮಣ್ಣಿ. ಹ್ಞೂ ನೋಡು, ನಿಮ್ಮ ನಿಮ್ ಪ್ರಕಾಶಣ್ಣಯ್ಯ ತುಮಕೂರಿಂದ ಹುಡಿಕೆ ಬಂದವನು ಇಲ್ಲಿಗೆ. ಅಮ್ಮಣ್ಣಿಗೆ ನೋಡಿ, ಹುಡುಗಗ್ ಬೇರೆ ಸ್ಕೂಲಿಗೆ ರಜೆ ಐತೆ, ಇವಾಗ ಬತ್ತಳ ಕರೆದ್ರೆ ಅಂತಾನ ಅಲ್ಲಿಂದ ಇಲ್ಲಿ ಹುಡಿಕೆ ಬಂದವನಿ. ಹೋಗ್ಬಾ, ಒಳ್ಳೇದಾಗ್ಲಿ. ಹಾ.
ಹ್ಞೂ ಕಣತೆ, ನಾವು ಮರ್ತು ಬಿಟ್ಟಿದ್ವಿ ಇವೆಲ್ಲನ, ನಮ್ಮ ಅಣ್ಣಯ್ಯರ್ನೆಲ್ಲ ಮರ್ತು ಬಿಟ್ಟಿದ್ವಿ. ಇವರೆಲ್ಲನ ನಮ್ಮನ್ನ ಮಾತಾಡಿಸ್ತಾರೆ, ಕೆಲ್ಸದಾಗ ಇದ್ದಾರೆ, ಹಳ್ಳಿಯರ್ನೆಲ್ಲ ಮಾತಾಡಿಸ್ತಾರೆ ಅಂತ ಅನ್ಕೊಂಡಿದ್ದೆ ನಾನು. ಪಾಪ ಇವ ಅಣ್ಣಯ್ಯಗೆ ಒಂದೀಟುನು ಜಂಬ ಅಹಂಕಾರ ಇಲ್ಲ ಕಣತಿ. ಹ್ಞೂ ಬಂದು ನೋಡಿ ಅಂತ ಚಂದ ಕೂಕೊಂಡು ಮಾತಾಡಿಸ್ಕೊಂಡು ಹೋತು. ಹಾಂ, ಹ್ಞೂ ನಾಳೆಗೆ ಹೋಗಿ ಬರ್ತೀನಿ ಕಣತಿ. ಹಾಂ ಸರಿ ಕಣೆ ಅಮ್ಮ, ನೀವು ಹೋಗ್ಬಾ, ಒಳ್ಳೇದಾಗ್ಲಿ. ನಿಮ್ಮ ಅಪ್ಪಗೆ ಆಮೇಲೆ ಒಂದು ಮಾತು ಹೇಳು, ಕುಡ್ದಿರ್ತಾನಲ್ಲ ಅವಾಗ ಹೇಳ್ಬೇಡ, ಸಮಾಧಾನದಾಗಿದ್ದಾಗ ಹೇಳು. ನಾನು ಒಂದು ಮಾತು ಹೇಳ್ತೀನಿ. ಸರಿ ಕಣತೆ, ಆತು.